Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ನಾವು ಮನೆ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಆಫ್ಟರ್ ಲಾಂಗ್ ಟೈಮ್, ತುಂಬ ದಿವಸ ಆಗಿತ್ತು. ಸೊ ಹಾಗಾಗಿ ಹೋಗಿ ದೇವಸ್ಥಾನದಲ್ಲಿ ಫಸ್ಟು ದೇವ್ರ ದರ್ಶನ ಮಾಡಿಕೊಂಡು ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ಯಾಕಂದರೆ ಎಷ್ಟೇ ನಾವು ಮನೆಗಳಲ್ಲಿ ಪೂಜೆ ಮಾಡಿದ್ರೂ ಕೂಡ ಮನೆ ದೇವಸ್ಥಾನಕ್ಕೆ ಅಟ್ಲೀಸ್ಟ್ ಸಿಕ್ಸ್ ಮಂತ್ ಒನ್ಸು ಇಲ್ಲ ವರ್ಷಕ್ಕೊಂದ್ಸಲಿ ಆದ್ರೂ ಹೋಗಿ ಬಂದ್ರೇ ಮನಸ್ಸಿಗೆ ತೃಪ್ತಿ ಆಗೋದು. ಸೊ ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಆಂಧ್ರದಲ್ಲಿರೋದು. ಹೋಗ್ಬಿಟ್ಟು ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ರೋಡೆಲ್ಲನೂ ಒಂದು ಸ್ವಲ್ಪ ಚೆನ್ನಾಗಿ ಮಾಡಿದರು. ಹೋದ ಸತಿ ಎಲ್ಲ ರೋಡೆಲ್ಲ ಸಿಕ್ಕಾಪಟ್ಟೆ ಚಿಕ್ಕ ಚಿಕ್ಕದಾಗಿತ್ತು, ಈಗೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ದೊಡ್ಡದಾಗಿ ಮಾಡಿದರು. ಅದೊಂಥರ ಸಂತೋಷ. ಹಾಗೆ ಹೋಗೋ ದಾರಿಯಲ್ಲಿ ನಮಗೆ ಇದೆಲ್ಲ ಸಿಕ್ತು. ಇದ್ರದ್ದು ಖರ್ಜೂರ ಅಂತ ಅನ್ಕೋತೀನಿ. ನಮ್ಮ ಮನೆಯವ್ರು ಕಿತ್ಕೊಂಬಂದರು. ಇದು ರೆಡ್ ಆಗಿರೋದು ಅಷ್ಟೊಂದು ಟೇಸ್ಟ್ ಇಲ್ಲ, ಬಟ್ ಈ ಕಲರ್ ಇರೋದು ಬಂದು ತುಂಬಾ ಟೇಸ್ಟ್ ಇತ್ತು, ಚೆನ್ನಾಗಿತ್ತು. ಸೊ ಹಾಗೆ ತಿನ್ಕೊಂಡು ಮನೆ ಕೂಡ ಬಂದಾಯಿತು. ಮಕ್ಕಳು ಸ್ವಿಮ್ಮಿಂಗ್ ಪೂಲು, ಯಾಕಂದರೆ ಅವ್ರಿಗೆ ಟಚ್ ಹೋಗಬಾರ್ದು ಅನ್ನೋ ಕಾರಣಕ್ಕೆ ವೀಕ್ಲಿ ಒನ್ಸೋ ಇಲ್ಲ ಫಿಫ್ಟೀನ್ ಡೇಸ್ ಒನ್ಸೋ ಕರ್ಕೊಂಡು ಹೋಗ್ಬಿಡ್ತೀವಿ. ಸೊ ಇದು ಸುಮಾರು ದಿವಸ ಆಗಿತ್ತು ವೀಡಿಯೋ ಹಿಡಿದು, ನಾನು ಹಾಕೇ ಇರಲಿಲ್ಲ. ಸೊ ಹಾಗಾಗಿ ಇದನ್ನು ಹಾಕ್ತಿದ್ದೀನಿ. ನನ್ನ ದೊಡ್ಡ ಮಗ ಚೆನ್ನಾಗಿ ಸ್ವಿಮ್ ಮಾಡ್ತಾನೆ, ಚಿಕ್ಕ ಮಗ ಈ ನಡುವೆ ಓಕೆ ಅನ್ನೋ ಥರ ಸ್ವಿಮ್ ಮಾಡ್ತಾನೆ. ಸೊ ಮಕ್ಕಳಿಗೆ ಸ್ವಿಮ್ಮಿಂಗ್ ಅನ್ನೋದು ತುಂಬ, ಸೊ ಅದಕ್ಕೆ ನಾವು ಆಗಾಗ ಕರ್ಕೊಂಡು ಹೋಗ್ತಾ ಇರ್ತೀವಿ. ಈ ನಡುವೆ ಸ್ವಲ್ಪ ಟೆಸ್ಟು, ಮಕ್ಕಳಿಗೆ ಓದಿಸೋದ್ರ ಕಡೆ ಗಮನ ಇದ್ದಿದ್ದರಿಂದ ಹೋಗೋಕ್ಕೆ ಆಗಲಿಲ್ಲ. ಕರ್ಕೊಂಡು ಹೋಗಬೇಕು ಅಂತ ಮನೆಯವ್ರ ಹತ್ರ ಹೇಳ್ತಿದ್ದೆ ನಾನು. ಹಾಗೆ ಹಳಸಿನಣ್ಣು ಕೂಡ ತಂದಿದ್ದರು. ಹಳಸಿನಣ್ಣು ಸೀಸನ್ ಬಂದ್ರೇ ಒಂಥರ ಖುಷಿ. ಸೊ ಹಳಸಿನಣ್ಣು ತಂದಿದ್ದರು. ಮನೆ ಮೇಲೆ ಇಟ್ಕೊಂಡು ನಾವು ಎಲ್ಲನೂ ಫುಲ್ಲಾಗಿ ಕಟ್ ಮಾಡ್ತಾಯಿದ್ವಿ. ಒಂಥರ ಏನಿದ್ರೂ ಹಳಸಿನಣ್ಣು ನೋಡೋದಕ್ಕೇ ಒಂಥರ ಖುಷಿ ಅಲ್ವಾ. ಸೊ ಹಾಗೆಯೇ ತುಂಬ ದಿವಸ ಆಯಿತು ವ್ಲಾಗ್ ಹಾಕಿ, ವ್ಲಾಗೇ ಹಾಕ್ತಿಲ್ಲ ನೀವು, ಹುಷಾರಿದೆಯಾ ಇಲ್ವಾ, ನಿಮಗೆ ಆರೋಗ್ಯವಾಗಿದ್ದೀರಾ ಅಂತ ಹೇಳಿ ಒಬ್ಬರು ನನಗೆ ಸಬ್ಸ್ಕ್ರೈಬರು ಮೇಲ್ ಮಾಡಿದರು. ಒಂಥರ ಸಂತೋಷ. ಸೊ ಜೊತೇಲಿರೋರು ಇಲ್ಲ ಅಕ್ಕಪಕ್ಕ ಇರೋರು, ರಿಲೇಟಿವ್ಸು ಆ ರೀತಿ ಕೇಳೋದೇ ಇಲ್ಲ. ನನ್ನ ಸಬ್ಸ್ಕ್ರೈಬರ್ಸ್ ಅನ್ನೋರು ಏನಂತಂದರೆ, ವಿಡಿಯೋ ಹಾಕಿಲ್ಲ ಅಂದ್ರೇ ಹೇಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಇಲ್ಲ ಅನ್ನೋ ಥರ ಕ್ವೆಶನ್ಸ್ ಕೇಳ್ತಾರೆ. ಸೊ ಅಷ್ಟೊಂದು ಖುಷಿ ಆಗುತ್ತೆ. ಸೊ ಮೇಯ್ನಾಗಿ ನಮ್ಮ ಮೇಲೆ ಒಂದು ಫ್ಯಾಮಿಲಿ ಥರನೇ ಅಕ್ಕರೆ ಇಡೋರು ತುಂಬ ಮುಖ್ಯ ನಮಗೆ, ಮೇಯ್ನಾಗಿ ಯೂಟ್ಯೂಬರ್ಸ್ಗೆ. ವಿಡಿಯೋ ನೋಡಿದ್ವಾ ಹೋದ್ವಾ ಅನ್ನೋ ಥರ ಇಲ್ಲ ನೋಡಿ. ಕಮೆಂಟ್ ಅನ್ನೋದು ಮಾಡೋವಾಗ ಎಲ್ಲಿದ್ದೀರಾ ಸಿಸ್ಟರ್, ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಇಲ್ಲ, ಯಾಕೆ ವಿಡಿಯೋ ಹಾಕಿಲ್ಲ, ಟೆನ್ ಡೇಸ್ ಆಯಿತು, ವೆಯ್ಟ್ ಮಾಡ್ತಿರ್ತೀವಿ ಅಂತ. ಸೊ ಖುಷಿ ಆಗುತ್ತೆ ಅಂಥವರು ಕಮೆಂಟ್ಸ್ ಓದೋವಾಗಲೇ, ಮೇಲ್ ಓದೋವಾಗಲೇ ಖುಷಿ ಆಗುತ್ತೆ. ಹಾಗೆ ಬಂದು ಸೋಲಾರ್ ಇದರಲ್ಲಿ ಒಂದು ಮೂರು ಪೈಪ್ ಬಂದು ಹಾಳಾಗಿತ್ತು. ಸೊ ಹಂಗಾಗಿ ಅದನ್ನು ಚೇಂಜ್ ಮಾಡಿಸ್ಬೇಕು. ಹಂಗಾಗಿ ಮೂರು ಇದು ಇದನ್ನು ಇದು ಹಾಕ್ತಿದ್ದಾರೆ, ಅದ್ರ ಹೆಸರು ನನಗೆ ಹೇಳೋಕ್ಕೆ ಬರ್ತಿಲ್ಲ, ಪ್ಯಾನಲ್ಸ್ ಇರಬೇಕು. ಸೊ ಇದನ್ನು ಬಂದು ನಾವು ಚೇಂಜ್ ಮಾಡಿಸಿದ್ವಿ. ಸೊ ಮೂರು ಹಾಳಾಗಿತ್ತು ಒಂದು ಕಡೆ, ಅಂದರೆ ಬಿಸಿನೇ ಆಗಲ್ಲ ನೀರು. ಸೊ ಪೈಪ್ ಕಲರೇ ಚೇಂಜ್ ಆಗುತ್ತೆ. ಮೇಯ್ನಾಗಿ ಸೋಲಾರ್ ಈ ರೀತಿ ನೀವು ಓಪನ್ ಆಗಿರುತ್ತಲ್ಲ, ಈ ರೀತಿ ಕಾಣಿಸೋ ಥರ ಪೈಪ್ಸು, ಆ ರೀತಿ ಏನಾದರೂ ನಿಮಗೆ ಓಹೋ ನೋಡಿ ಹಾಕ್ಸಿದ್ದೀರಾ ಅಂದರೆ ನೋಡ್ಕೊಳ್ಳಿ, ಕಲರ್ ಚೇಂಜ್ ಆಗಿರುತ್ತೆ. ಅವ್ರು ನನಗೆ ಹೇಳಿದ್ರು ಕಲರ್ ಚೇಂಜ್ ಆಗಿರುತ್ತೆ ಅಂತ. ಸೊ ಅದು ಆಗಿತ್ತು ಅಂದರೆ ಅದು ನೀರು ಬಿಸಿ ಆಗಲ್ಲ, ಸುಮ್ಮನೆ ಆ ಪೈಪ್ ಸುಮ್ಮನೆ ನೀರನ್ನ ಹೋಲ್ಡ್ ಮಾಡ್ಕೊಂಡಿರುತ್ತೆ ಅಷ್ಟೇ. ಸೊ ಹಾಗಾಗಿ ಆ ಥರ ಆಯಿತು ಅಂತಂದರೆ ನೀವು ಚೇಂಜ್ ಮಾಡಿಸ್ಕೊಳ್ಳಿ. ನನಗೆ ಬಂದು ಒಂದು ಎರಡು ಬ್ರೇಕ್ ಆಗಿತ್ತು, ಇನ್ನೊಂದು ಬಂದು ಕಲರ್ ಚೇಂಜ್ ಆಗಿತ್ತು. ಸೊ ಹಾಗಾಗಿ ಈ ಪೈಪ್ಸ್ನ ಒಂದು ಮೂರು ಆರ್ಡ್ರ್ ಮಾಡಿದ್ವಿ, ತಂದಿದ್ರು. ಇದನ್ನು ಈಗ ಇನ್ಸ್ಟಾಲ್ ಮಾಡ್ತಾಯಿದ್ದೀವಿ, ಇನ್ಸ್ಟಾಲ್ ಮಾಡಿಸ್ತಾ ಇದ್ದೀವಿ. ಹಾಗೆ ಬಂದು ಇದ್ರದ್ದು ನಮಗೆ ಒಂದು ರಬ್ಬರ್ ಥರ ಇರುತ್ತೆ. ಸೊ ಅದನ್ನು ಕೂಡ ನಾವು ಮಿಸ್ ಮಾಡ್ಕೋಬಾರ್ದು, ಅದನ್ನು ತೆಗೆದಿಟ್ಟು ಎತ್ತಿಟ್ಕೋಬೇಕು. ಯಾಕಂದರೆ ಅವ್ರು ಹೊಸ್ದಾಗಿ ತರೋವಾಗ ರಬ್ಬರ್ಸ್ ತರಲ್ಲ, ಯಾಕಂದರೆ ಹಳೇದನ್ನು ತೆಗೆದು ಹಳೇದ್ರ ಹಳೇ ಪೈಪಲ್ಲಿರುವಂಥ ರಬ್ಬರನ್ನೇ ಹಾಕೋದು. ಸೊ ಹಾಗಾಗಿ ಇದು ಬ್ರ್ಯಾಂಡ್ ಬಂದು ಅನು ಸೋಲಾರ್ ಅಂತ. ಇದು ತುಂಬ ಹಳೇ ಸೋಲಾರ್ ಇದು. ನಮ್ಮ ಮನೆಯವರು ಮದುವೆಗೆ ಮುಂಚೆನೇ ಹಾಕ್ಸಿದ್ದು. ನನ್ನ ಪ್ರಕಾರ ಇದ್ದರೆ ಇದಕ್ಕೆ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಇರ್ಬೋದೇನೋ ಮೇ ಬಿ. ಸೊ ಇದನ್ನು ಎಲ್ಲ ಫುಲ್ಲಾಗಿ ಇನ್ಸ್ಟಾಲ್ ಮಾಡಿದ್ರು. ಮಳೆ ಬೇರೆ ಬರ್ತಾ ಇತ್ತು. ಸೊ ಮಳೆಯಲ್ಲೇ ಪಾಪ ಅವ್ರು ಬಂದು ಹಾಕ್ಕೊಟ್ಟೋದ್ರು. ಈ ರೀತಿ ಆದಾಗ ನೀರು ನಮಗೆ ಬಿಸಿ ಸಿಗಲ್ಲ, ಒಂದು ಬಿಸಿ ಇನ್ನೂ ಕಮ್ಮಿ ಕ್ವಾಂಟಿಟಿಯಲ್ಲಿ ಬಿಸಿ ಸಿಗುತ್ತೆ. ಸೊ ಆ ರೀತಿ ಇದ್ದಾಗ once at least six month once ಬಂದು ನೀವು ಸೋಲಾರ್ ಚೆಕ್ ಮಾಡಿಸಿ, ಸರ್ವಿಸ್ ಮಾಡೋರನ್ನ ಕರ್ಕೊಂಬಂದು ಚೆಕ್ ಮಾಡಿಸಿ. ಇಲ್ಲ ನಿಮಗೆ ಈ ಥರ ಕಲರ್ಸ್ ಚೇಂಜ್ ಆಗಿತ್ತು ಅಂದರೆ ಡೈರೆಕ್ಟ್ ನೀವು ಆರ್ಡ್ರ್ ಮಾಡಿದ್ರೇ ಅವ್ರು ತಂದು ಪಾಪ ಹಾಕ್ಬಿಟ್ಟು ಹೋಗ್ತಾರೆ. ಇದು ಒಂದು ಪ್ಯಾನಲ್ಗೆ ಬಂದು ತೌಸಂಡ್ ಟೂ ಹಂಡ್ರೆಡ್ ಅಂತ ಅಂದ್ಕೊಳ್ತೀನಿ ಒಂದು ಪೈಪ್ಗೆ. ಸೊ ನನಗೆ ಅವರು ಸೊ ಸುಮಾರು ಒಂದು ತ್ರೀ ತೌಸಂಡ್ ಸಮಥಿಂಗ್ ತೊಗೊಂಡ್ರು. ಇದು ಆ ಥರ ಸಪ್ರೇಟ್ ಆರ್ಡ್ರ್ ಮಾಡಿದಾಗ ನಮಗೆ ಜಾಸ್ತಿ ಬೀಳುತ್ತೆ, ಒಟ್ಟಿಗೆ ಹಾಕ್ಸ್ಕೊಳ್ಳೋವಾಗ ಅಷ್ಟು ರೇಟ್ ಆಗಲ್ಲ. ಅವ್ರು ನನಗೆ ಎಕ್ಸ್ ಎಕ್ಸ್ಪ್ಲೈನ್ ಮಾಡಿದ್ರು, ನೋಡಿ ಈ ರೀತಿ ಕಲರ್ಸ್ ಚೇಂಜ್ ಆಗಿತ್ತು ಅಂದ್ರೇ ಸುಮ್ಮನೆ ಅದು ನೀರು ಹೋಲ್ಡ್ ಮಾಡುತ್ತಷ್ಟೇ, ನೀರು ಬಿಸಿ ಆಗಲ್ಲ ಅಂತ. ಮತ್ತು ನೀರು ತುಂಬ ಹೊತ್ತು ಕೂಡ ಬಿಸಿ ಇರಲ್ಲ, ಬಿಸಿ ಖಾಲಿ ಆಗಿಬಿಡುತ್ತೆ. ಯಾಕಂದರೆ ಸುಮಾರು ಒಂದು ಏಳೆಂಟು ಪೈಪಲ್ಲಿ ಮಾತ್ರ ಬಿಸಿ ಆಗ್ತಿದೆ ಅಂತಂದರೆ ಇನ್ನೆರಡು ಮೂರು ಪೈಪ್ ವೇಸ್ಟ್ ಆಗುತ್ತಲ್ಲ. ಸೊ ಹಾಗಾಗಿ ಬೇಗ ಬಿಸಿ ಕೂಡ ಕಮ್ಮಿ ಆಗಿಬಿಡುತ್ತೆ ಸೋಲಾರಲ್ಲಿ. ಹಾಗಾಗಿ ನಾನು ಎಲ್ಲನೂ ಚೇಂಜ್ ಮಾಡಿಸ್ತಾ ಇದ್ದೆ. ಒಂದು ಮೂರು ಚೇಂಜ್ ಮಾಡಿಸ್ದೆ, ಅದು ಇರಲಿ ಪರವಾಗಿಲ್ಲ ಅಂದರು. ಆಮೇಲೆ ನೋಡಿಬಿಟ್ಟು ಇದು ಕಲರ್ ಚೇಂಜ್ ಆಗಿರೋದು ನೋಡಿ ಇದನ್ನು ಚೇಂಜ್ ಮಾಡಬೇಕು ಅಂದರು. ಸೊ ಎಕ್ಸ್ಟ್ರಾನೇ ತಂದಿದ್ರು ಅವರು. ಸೊ ಟೋಟಲಾಗಿ ಮೂರು ಹಾಕಿಸ್ಕೊಂಡು ಇನ್ನು ಎರಡನ್ನು ಬಂದು ಹಾಗೆ ಎತ್ತಿಟ್ಟೆ. ಯಾಕಂತಂದರೆ ನೋಡಿ ಇದು ಕಲರ್ ಚೇಂಜ್ ಆಗಿದೆ, ವೈಟಾಗಿರಬೇಕು ಒಂದು ಡೌನ್ ಪಾರ್ಟಲ್ಲಿ. ಸೊ ಫುಲ್ಲಾಗೇ ಅದು ಕಲರ್ ಚೇಂಜ್ ಆಗಿತ್ತು. ಸೊ ನಾನು ಎರಡು ಪೈಪ್ ಚೆನ್ನಾಗಿತ್ತು ಹಾಗೇ ಎತ್ತಿಟ್ಟಿಸ್ಕೊಂಡೆ. ಯಾಕೆ ಅಂದರೆ ಮೇ ಬಿ ಯಾವಾಗಾದರೂ ಏನಾದರೂ ಬ್ರೇಕ್ ಆಯಿತು ಅಂದರೆ ನೀರು ಹೋಲ್ಡ್ ಮಾಡೋದಕ್ಕೋಸ್ಕರ ಅದನ್ನು ನಾವು ಫಿಕ್ಸ್ ಮಾಡ್ಕೋಬೋದು. ಸೊ ಅದನ್ನು ಬಂದು ಹಾಗೇ ಎತ್ತಿ ಎತ್ತಿಟ್ಟಿಸ್ಕೊಂಡೆ. ಸೊ ಈ ರೀತಿ ನಾವು ಸೋಲಾರ್ಗಳನ್ನು ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ. ಮಿನಿಮಮ್ ಮ್ಯಾಕ್ಸಿಮಮ್ ಒಂದು ಫೈವ್ ಇಯರ್ಸ್ ಏನೂ ಪ್ರಾಬ್ಲಮ್ ಬರಲ್ಲ, ಹೋಗ್ತಾ ಹೋಗ್ತಾ ಬಂದುಬಿಡುತ್ತೆ. ಇಲ್ಲಿ ನೋಡಿ, ಇದು ಹಾಳಾಗಿದೆ, ಒಳಗಡೆನೆ ಫುಲ್ಲಾಗಿ ಚೂರು ಚೂರಾಗಿತ್ತು. ಸೊ ಅದನ್ನೆಲ್ಲ ಚೇಂಜ್ ಮಾಡಿ ಹಾಕ್ಕೊಟ್ರು. ಹಾಗೆ ಅಮೆಝಾನಿಂದ ಸುಮಾರು ಗ್ರಾಸರೀಸ್ ಆರ್ಡ್ರ್ ಮಾಡಿದ್ದೆ ನಾನು, ಒಂದು ಸ್ವಲ್ಪ ಬಜೆಟಲ್ಲೇ ಆರ್ಡ್ರ್ ಮಾಡಿದ್ದೆ. ನನಗೊಂದು ಸ್ವಲ್ಪ ಪರ್ಸ್ನಲಾಗಿ ಮತ್ತು ಮನೆ ಮನೆಗೆ ಗ್ರಾಸರೀಸು ಎಲ್ಲನೂ ತರಿಸ್ಕೊಂಡೆ ನಾನು. ಒಂದೊಂದೇ ಹೇಳ್ತೀನಿ ನಾನು. ಐಟಮ್ಸ್ ಎಲ್ಲನೂ ಒಂದು ತ್ರೀ ಫೋರ್ ಡೇಸಲ್ಲಿ ಬಂದ್ಬಿಡುತ್ತೆ ಪ್ಯಾಂಟ್ರಿಯಲ್ಲಿ ಆರ್ಡ್ರ್ ಮಾಡಿದ್ರೆ ನಮ್ಮ ಮನೆ ಅಡ್ರೆಸ್ಗೆ. ಸೊ ನನಗೆ ಇದು ತುಂಬ ಫೇವ್ರೆಟ್, ಡಾರ್ಕ್ ಫ್ಯಾಂಟಸಿ ಇದು. ಅದು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಸಾಫ್ಟಾಗಿ. ಅದನ್ನು ತರಿಸ್ಕೊಂಡಿದ್ದೆ. ಹಾಗೆ ಬಂದು ಟೀ ಪುಡಿ, ಮತ್ತು ಟೀ ಪುಡಿ ಖಾಲಿ ಆಗಿತ್ತು, ತುಂಬ ದಿವಸ ಆಗಿತ್ತು ತರಿಸಿ. ಒಂದು ಕೆ ಜಿ ಟೀ ಪುಡಿ ಆರ್ಡ್ರ್ ಮಾಡಿದೆ. ಕರಿ ಉದ್ದಿನಬೇಳೆ ಆ್ಯಂಡ್ ನೆಕ್ಸ್ಟು ಹಿಮಾಲಯ ಸೋಪು. ಕರಿ ಉದ್ದಿನಬೇಳೆ ಬಂದು ಎರಡು ಸೆಟ್ಟಾಗಿ ಆರ್ಡ್ರ್ ಮಾಡಿದೆ, ಅರ್ಧ ಕೆ ಜಿ ಒಂದು ಮತ್ತು ಒನ್ ಕೆ ಜಿ ಆ ಥರ. ಮತ್ತು ಎಣ್ಣೆ ಬಂದು ದೀಪಕ್ಕೆ ಅಂತ ರೀಫೈಂಡ್ ಆಯಿಲು ತರಿಸ್ಕೊಂಡೆ. ದೀಪಮ್ ಆಯಿಲ್ ತರಿಸ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಅದು ನನಗೇನು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ರೇಟು ಜಾಸ್ತಿ, ಪಾಮ್ ಆಯಿಲ್ ಅನ್ನೋ ಥರ ಇತ್ತು ಕಂಟೆಂಟ್ಸು. ಸೊ ಹಂಗಾಗಿ ನಾನು ಸನ್ಫ್ಲವರ್ ಆಯಿಲನ್ನೇ ತರಿಸ್ಕೊಂಡೆ. ಮತ್ತು ಬಂದು ಈ ಸಲ ನಿರ್ಮಾ ಪುಡಿ ಒಂದು ಮೂರು ಆರ್ಡ್ರ್ ಹಾಕ್ಬಿಟ್ಟೆ, ಮೂರೋ ಎರಡೋ ಹಾಕಿದ್ದೀನಿ. ಇದು ಟೂ ಫಿಫ್ಟಿ ಸಮಥಿಂಗ್ ಬೀಳುತ್ತೆ ಒಂದು, ಎರಡು ತರಿಸ್ಕೊಂಡೆ ಅನಿಸುತ್ತೆ. ಒಂದಿತ್ತು, ಹಂಗಾಗಿ ಎರಡು ತರಿಸ್ಕೊಂಡೆ. ಹಾಗೆ ಐದು ಕೆ ಜಿಯಷ್ಟು ಫಾರ್ಚೂನ್ದು ಆಟ, ಇದು ಐದು ಕೆ ಜಿ ಬರುತ್ತೆ. ನನಗೆ ಮ್ಯಾಕ್ಸಿಮಮ್ ಒಂದು ಮಂತ್ ಒಳಗಡೆ ಬೇಗ ಖಾಲಿ ಆಗುತ್ತೆ, ಬೇಗನೆ ಖಾಲಿ ಆಗುತ್ತೆ. ಮಕ್ಕಳಿಗೆ ಚಪಾತಿ ದೋಸೆ ಇದೆಲ್ಲ ಮಾಡ್ತಾ ಇರ್ತೀನಿ ಗೋಧಿ ಹಿಟ್ಟಲ್ಲಿ, ಹಾಗಾಗಿ. ಹಾಗೆ ಇನ್ನೂ ಇನ್ನೂ ಕೆಲವೊಂದು ಐಟಮ್ಸು ಇನ್ನೊಂದು ಬಾಕ್ಸಲ್ಲಿ ಬಂದಿತ್ತು. ಸೊ ಇದು ಕೂಡ ಓಪನ್ ಮಾಡ್ತಾಯಿದ್ದೀನಿ ಈಗ. ಅಂದರೆ ಅಮೆಜಾನ್ನಲ್ಲಿ ಬಂದು ಬಾಕ್ಸೆಲ್ಲ ನೀಟಾಗಿ ನೀಟಾಗಿ ಪ್ಯಾಕ್ ಮಾಡಿರ್ತಾರೆ, ಅದೊಂದು ಸೆಕ್ಯೂರಿಟಿ ಅದೊಂದು ಹೇಳ್ಬೋದು. ನೆಕ್ಸ್ಟು ಎಣ್ಣೆ, ಜಿವೋ ಬ್ರ್ಯಾಂಡ್ದು ಕೋಲ್ಡ್ ಪ್ರೆಸ್ಸು ಸನ್ಫ್ಲವರ್ ಆಯಿಲು. ಈ ಸಲ ರೀಫೈಂಡ್ ಆಯಿಲ್ ತರಿಸ್ಕೊಂಡಿಲ್ಲ, ಮೊದಲು ರೀಫೈಂಡ್ ಆಯಿಲ್ ತರ್ಸ್ ತರಿಸ್ಕೊಳ್ತಾ ಇದ್ದೆ. ನನಗೆ ಮಿಸ್ಟರ್ ಗೋಲ್ಡ್ ಗ್ರೌಂಡ್ನಟ್ ಆಯಿಲ್ ಬಂದು ಫಿಲ್ಟ್ರದು, ಪ್ಯೂರಾಗಿ ಫಿಲ್ಟ್ರದು, ರಿಫೈನ್ಡ್ ಆಗಿರಲ್ಲ ಅದು. ಅದೇ ಬ್ರ್ಯಾಂಡಲ್ಲಿ ನನಗೆ ರೀಫೈಂಡ್ ಸನ್ಫ್ಲವರ್ ಆಯಿಲ್ ಇದೆ. ಸೊ ನನಗೆ ಅದು ರೀಫೈಂಡ್ ಇಷ್ಟ ಆಗಲಿಲ್ಲ, ಅಟ್ಲೀಸ್ಟ್ ಫಿಲ್ಟ್ರ್ ಇಲ್ಲಾಂದರೆ ಕೋಲ್ಡ್ ಪ್ರೆಸ್ ಬೇಕಾಗಿತ್ತು. ಅದು ಹುಡುಕ್ತಾ ಇದ್ದೆ. ಈ ಜಿವೋ ಬ್ರ್ಯಾಂಡಲ್ಲಿ ನಾನು ಹುಡುಕ್ಬಿಟ್ಟು ಇದು ಬ್ರ್ಯಾಂಡ್ ಚೆನ್ನಾಗಿದೆಯಾ, ಎಣ್ಣೆಯಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ, ರಿವ್ಯೂಸ್ ಹೇಗಿದೆ, ಎಣ್ಣೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಮತ್ತು ಅಲರ್ಜಿ ಈ ಥರ ಏನಾದರೂ ಕೊಡುತ್ತಾ. ಸೊ ಅಫಿಷಿಯಲ್ ವೆಬ್ಸೈಟ್ ಕೂಡ ಇದೆ ಇದ್ರದ್ದು. ನಾನು ಯಾಕಂದರೆ ಕೆಲವು ಟೈಮಲ್ಲಿ ಫೇಕ್ ಪ್ರಾಡಕ್ಟ್ ಕೂಡ ಬರುತ್ತೆ. ಸೊ ಅದಕ್ಕೇ ನೋಡಿ ಸುಮಾರು ಆ ಬಾಟ್ಲ್ ಹೇಗಿದೆ, ತರಿಸ್ಕೊಂಡಿರೋರು ಏನು ಹೇಳಿದ್ದಾರೆ, ಅದನ್ನೆಲ್ಲನೂ ಚೆಕ್ ಮಾಡಿಬಿಟ್ಟು ಫೈನಲಿ ಇದನ್ನು ಬಂದು ನಾನು ಆರ್ಡ್ರ್ ಮಾಡಿದೆ. ಯಾಕಂದರೆ ಲಾಸ್ಟ್ ಒಂದು ಫೋರ್ ಇಯರ್ಸಿಂದ ನಾನು ಮಿಸ್ಟರ್ ಗೋಲ್ಡು ಫಿಲ್ಟ್ರ್ ಗ್ರೌಂಡ್ನಟ್ ಆಯಿಲೇ ಯೂಸ್ ಮಾಡ್ತಾಯಿದ್ದೀನಿ. Refined oil, sunflower oil use ಮಾಡ್ತೀನಿ, ರೈಸ್ ಬ್ರೈನ್ ಆಯಿಲ್ ಯೂಸ್ ಮಾಡ್ತೀನಿ. ಮತ್ತು ಇತ್ತೀಚೆಗೆ ಒಂದು ವಿಡಿಯೋ ನೋಡಿದೆ, ರೈಸ್ ಬ್ರೈನ್ ಆಯಿಲು ತುಂಬ ಪ್ರಾಸೆಸ್ ಆಗಿರುತ್ತೆ, ಅದು ಅಷ್ಟು ಒಳ್ಳೆಯದಲ್ಲ ಅನ್ನೋ ಥರ, ಮತ್ತು ಪಾಮ್ ಆಯಿಲು ಇವೆಲ್ಲನೂ ತುಂಬ ಪ್ರಾಸೆಸ್ ಆಗಿರುತ್ತೆ, ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋ ಥರ ವೀಡಿಯೋ ನೋಡಿದೆ. ಸೊ ಹಂಗಾಗಿ ಸುಮಾರು ಕಾಮೆಂಟ್ಸ್, ರಿವ್ಯೂಸ್ ಎಲ್ಲ ನೋಡಿಬಿಟ್ಟು ನಾನು ಯಾವುದು ಒಳ್ಳೆಯದು ಅಂತ ಎಣ್ಣೆ ತುಂಬಾ ಇದು ನೋಡಿದಾಗ ಮಸ್ಟರ್ಡ್ ಆಯಿಲ್ ಮತ್ತು ಸನ್ಫ್ಲವರ್ ಆಯಿಲು ಆ್ಯಂಡ್ ನೆಕ್ಸ್ಟು ನಮಗೆ groundnut oil, sesame seeds oil ಅಂದರೆ ಎಳ್ಳಿನೆಣ್ಣೆ, ಇವೆಲ್ಲ ಒಳ್ಳೆಯದು ಅನ್ನೋ ಥರ ಇತ್ತು. ಸೊ ಹಾಗಾಗಿ ಹೆಂಗೂ ಕಡಲೆ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಸನ್ಫ್ಲವರ್ ಆಯಿಲಲ್ಲಿ ಆದಷ್ಟು ಕೋಲ್ಡ್ ಪ್ರೆಸ್ ಫಿಲ್ಟ್ರು ನೋಡೋಣ, ರೀಫೈಂಡ್ ಬೇಡ, ತುಂಬ ಪ್ರಾಸೆಸ್ ಆಗಿರುತ್ತೆ, ನ್ಯೂಟ್ರಿಯೆಂಟ್ಸ್ ಎಲ್ಲ ಹಾಳಾಗಿರುತ್ತೆ ಅದರಲ್ಲಿ. ಸೊ ಹಂಗಾಗಿ ಅದನ್ನು ನಾನು ಅಷ್ಟಾಗಿ ಇದು ಮಾಡಲಿಲ್ಲ. ಮತ್ತು ಇದು ನನಗೆ ಸಿಕ್ತು ಇದು. ಸೊ ಒಂದು ಲೆವೆಲಲ್ಲಿ ದುಡ್ಡು ಬಂದು ಒಂಬೈನೂರು ಚಿಲ್ಲರೆ ಆಯಿತು ಇದು ನನಗೆ. ನಾರ್ಮಲ್ದೆಲ್ಲ ಒಂದು ಸೆವೆನ್ ಹಂಡ್ರೆಡ್ ಆ ರೀತಿ ಇತ್ತು. ಹಾಗೆ ಬಂದು ನನಗೆ ಪರ್ಸ್ನಲಾಗಿ ಬಾರ್ನಾರ್ಡ್ ಮಿಲ್ಲೆಟ್ ಅಂತ, ಇದನ್ನು ಬಂದು ಕುದುರೆವಾಲಿ ಮಿಲ್ಲೆಟ್ ಅಂತ ಹೇಳ್ತಾರೆ. ಸೊ ಇದನ್ನು ತರಿಸ್ಕೊಂಡೆ. ಎಲ್ಲ ಒಂದು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ ಆ ಥರ ಇತ್ತು. ಸೊ ಎಲ್ಲ ಹಾಫ್ ಹಾಫ್ ಕೆ ಜಿ ಇರಲಿ ಅಂತೇಳಿ ಒಂದೇ ಬ್ರ್ಯಾಂಡ್ದು ಬಿಡಲಿ ಅಂತ ಅರ್ಧ ಅರ್ಧ ಕೆ ಜಿದು ನಾಲ್ಕು ಕುಡೋ millet, pearl millet and next ಬಂದು ಇನ್ನೊಂದು ಮಿಲ್ಲೆಟ್ ತೊಗೊಂಡಿದ್ದೀನಿ, ಶೋ ಆಗಲಿ ಹೇಳ್ತೀನಿ. ಹಾಗೆ ಬಂದು ನಾನು ಕರಿ ಉದ್ದಿನಬೇಳೆ ಇದನ್ನೆಲ್ಲ ತರಿಸ್ಕೊಂಡೆ. ಅಫೋರ್ಡಬಲ್ ಪ್ರೈಸ್ ಇದು, ಫೋರ್ ಹಂಡ್ರೆಡ್ ಸಮಥಿಂಗ್ ಬಿತ್ತು. ಆಮೇಲೆ ಲಿಟ್ಲ್ ಮಿಲ್ಲೆಟು ಇದನ್ನೆಲ್ಲ ತರಿಸ್ಕೊಂಡೆ. ಇದನ್ನೆಲ್ಲ ಸಾಮೆ ಅಂತಾರೆ. ಮತ್ತು ಇದನ್ನೆಲ್ಲ ನಾವು ಬಂದು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಮೇಯ್ನಾಗಿ ಸಿ ಸೆಕ್ಷನ್ ಆಗಿರುವಂಥ ಹೆಣ್ಮಕ್ಳಿಗೆ ಬೆನ್ನು ನೋವಿಗೆ ಎಲ್ಲರೂ ಯೂಸ್ ಮಾಡ್ಬೋದು, ಬಟ್ ಮೇಯ್ನಾಗಿ ಅವ್ರಿಗೆ ಇದು ತುಂಬ ಒಳ್ಳೆಯದು. ನನಗೆ ತುಂಬಾ ಬ್ಯಾಕ್ ಪೈನ್ ಬರುತ್ತೆ, ಕಾಲು ನೋವು ಆ ಥರ ಬರ್ತಾ ಇರುತ್ತೆ ಜಾಸ್ತಿ, ಏನಾದರೂ ವರ್ಕ್ ಪ್ರೆಷರ್ ಜಾಸ್ತಿ ಆದಾಗ. ಸೊ ಹಾಗಾಗಿ ಅದನ್ನು ತರಿಸ್ಕೊಂಡೆ. ಇದನ್ನೆಲ್ಲ ಏನಕ್ಕೆ ತರಿಸ್ಕೊಂಡೆ ಅಂದರೆ ಎಲ್ಲ ಕಡಿಮೆ ಪ್ರ ಒಂದು ಅರ್ಧ ಅರ್ಧ ಕ್ವಾಂಟಿಟಿಯಲ್ಲೆಲ್ಲ ಹಾಕ್ಬಿಟ್ಟು ಹುರಿದ್ಬಿಟ್ಟು ಮನೆಯಲ್ಲೇ ಮಿಕ್ಸಿ ಜಾರಲ್ಲಿ ಪೌಡ್ರು ಮಾಡಿಕೊಂಡು ಗಂಜಿ ಮಾಡ್ಕೊಂಡು ಕುಡಿಯೋದಕ್ಕೋಸ್ಕರ ತರಿಸ್ಕೊಂಡೆ. ಜೊತೆಗೆ ಕರಿ ಉದ್ದಿನ ಬೇಳೆನೂ ತರಿಸ್ಕೊಂಡಿದ್ದೀನಿ, ಅದನ್ನು ಹುರ್ಕೋಬೇಕು. ಹಾಗೆ ವಿಸಿಬಲ್ ವೈಟ್ ಪರ್ಪಲ್ ಕೋಲ್ಗೇಟ್ ತರಿಸ್ಕೊಂಡೆ ಈ ಸಲ, ನೋಡೋಣ ಹೇಗಿದೆ ಇದು ಅಂತ. ಮತ್ತು ಕೋಲ್ಗೇಟ್ ಅರ್ಧ ಕೆ ಜಿದು ಬಂದ್ಬಿಡತ್ತೆ. ಸೊ ಅದು ಮೂರಿರತ್ತೆ, ಇನ್ನೂರು ಗ್ರಾಮ್ ಇನ್ನೂರು ಗ್ರಾಮ್ ನೂರು ಗ್ರಾಮ್ ಆ ರೀತಿ. ಅದನ್ನು ತರಿಸ್ಕೊಂಡೆ. ಪದೇ ಪದೇ ಕೋಲ್ಗೇಟ್ಗೆ ಪೇಸ್ಟ್ಗೆಲ್ಲ ಅಂಗಡಿಗೆ ಹೋಗೋಕೆ ಇಷ್ಟ ಆಗಲ್ಲ, ಹಾಗಾಗಿ ಎಲ್ಲ ಒಟ್ಟಿಗೆ ತರಿಸ್ಕೊಂಬಿಡ್ತೀನಿ. ಸಾಫ್ಟ್ ಟಚ್ಚು ಸಾಫ್ಟ್ ಟಚ್ ಒಂದು ಟೂ ಲೀಟರ್ಸು ಒಂದು ಸ್ವಲ್ಪ ಇತ್ತು, ಒಂದು ಲೀಟ್ರ್ವರೆಗೂ ಇತ್ತು. ಸೊ ಅದನ್ನು ತರಿಸ್ಕೊಂಡಿದ್ದೆ. ಮತ್ತು ಪ್ರೆಸ್ಟೋ ಬ್ರ್ಯಾಂಡ್ದು ಡಿಶ್ ವಾಶ್ ಆಯಿಲು ಅದನ್ನು ತರಿಸ್ಕೊಂಡೆ. ನನಗೆ ಐದು litre maximum one two months ಮೇಲೇ ಬರುತ್ತೆ. ನೋಡಿ, ಇದು ಜಿವೋ ಬ್ರ್ಯಾಂಡ್ದು ಸಾವಿರದ ಮುನ್ನೂರ ಐವತ್ತು ಹಾಕಿದ್ದಾರೆ ರೇಟು. ಬಟ್ ಅಮೆಜಾನ್ನಲ್ಲಿ ಪ್ರೈಮ್ ಕಸ್ಟಮರ್ಸ್ಗೆ ಒಂಬೈನೂರು ಚಿಲ್ಲರೆ ಬಿತ್ತು ನನಗಿದು. ಸೊ ನನಗೆ ಇದನ್ನು ತಿಂದ ಮೇಲೆ ಆರೋಗ್ಯ ಏನಾದರೂ ಏರುಪೇರು ಆಯಿತಾ, ಅಲರ್ಜಿ ಆಯಿತಾ ಅಂದರೆ ಆ ಥರದ್ದು ಏನೂ ಇಲ್ಲ. ಎಣ್ಣೆ ಚೆನ್ನಾಗಿದೆ, ತಿಕ್ಕಾಗಿದೆ. ಎಣ್ಣೆ ಬಂದು ನಾವು ನಾರ್ಮಲಾಗಿ ರಿಫೈನ್ಡ್ ಆಯಿಲ್ ಇರುತ್ತೆ ನೋಡಿ, ಎಣ್ಣೆ ಫೀಲೇ ಇರಲ್ಲ ಕೈಯಲ್ಲಿ ಮುಟ್ಟಿದ್ರೆ, ಒಂಥರ ನಾರ್ಮಲ್ ಥರನೇ ಇರುತ್ತೆ. ಆ ಥರ ಇಲ್ಲ ಇದು, ಚೆನ್ನಾಗಿತ್ತು ಜಿವೋ ಬ್ರ್ಯಾಂಡು. ನೋಡಿಬಿಟ್ಟು ನಾನು ಸುಮಾರು ರಿವ್ಯೂಸ್ ನೋಡಿನೇ ತೊಗೊಂಡೆ. ಕೋಲ್ಡ್ ಪ್ರೆಸ್ ಇದು. So cold press sunflower oil. ಈಗ ಮನೇಲಿ ಫಿಲ್ಟ್ರದು ಕಡಲೆಕಾಯಿ ಎಣ್ಣೆ ಇದೆ, ಸೊ ಅದನ್ನು ಯೂಸ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಆದಷ್ಟು ಎಣ್ಣೆ ತುಂಬ ಮುಖ್ಯ. ನೀವು ಆರ್ಡ್ರ್ ಹಾಕೋವಾಗ ತೊಗೊಳ್ಳೋವಾಗ ನೋಡ್ಕೊಳ್ತಾರೆ. ಆದಷ್ಟು ರೀಫೈಂಡ್ ಬೇಡ. ಇನ್ನೂ ಉತ್ತಮ ಅಂದರೆ ಕಡಲೆ ಬೀಜ ಕೊಟ್ಟು ಗಾಣ್ಗದಲ್ಲಿ ಓಡಿಸೋದು. ಒಂದ್ಸಲಿ ಮಾಡಿಸಿದ್ದೆ ನಾನು, ಹದಿಮೂರು ಕೆ ಜಿ ಕಡಲೆ ಬೀಜಕ್ಕೆ ಐದು ಲೀಟ್ರಷ್ಟು ನನಗೆ ಎಣ್ಣೆ ಸಿಕ್ಕಿತ್ತು. ಅಂದರೆ ಅದು ಸ್ವಲ್ಪ ಬೇಗ ಕಹಿ ಬರುತ್ತೆ, ನೋಡ್ಕೊಂಡು ಮಾಡಿಸ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಹಾಗೆ ನನಗೆ ಆರುನೂರ ಇಪ್ಪತ್ತಿದೆ ಇದು, ನಾನ್ನೂರು ಚಿಲ್ಲರೆ ಬಿತ್ತು ನನಗೆ ಟೀ ಪುಡಿ. ಎಲ್ಲನೂ ಕಡಿಮೆ ಪ್ರೈಸ್ಗೆ ಬರುತ್ತೆ. ಆದಷ್ಟು ನಾನು ತೊಗೊಳ್ಳೋವಾಗ ಎಕ್ಸ್ಪೈರಿ ಡೇಟ್ ಚೆಕ್ ಮಾಡಿನೇ ಆರ್ಡ್ರ್ ಹಾಕೋವಾಗೆ ಚೆಕ್ ಮಾಡ್ತೀನಿ. ಒಂದು ವೇಳೆ ಅದು ನನಗೆ ಅವರು ಬೇಗ ಎಕ್ಸ್ಪೈರ್ ಆಗೋ ಥರ ಕಳಿಸಿದ್ದಾರೆ ಅಂದರೆ ನಾನು ಕಂಪ್ಲೇಂಟ್ ಮಾಡ್ತೀನಿ. ಸೊ ಅವಾಗ ಏನಾಗುತ್ತೆ ಅಂದರೆ ರೀಫಂಡ್ ಆಗುತ್ತೆ, ಇಲ್ಲ ಅಂದರೆ ನನಗೆ ಅದು ರೀಪ್ಲೇಸ್ಮೆಂಟ್ ಆಗುತ್ತೆ. ಕೆಲವುದು ರೀಪ್ಲೇಸ್ಮೆಂಟ್ ಆಗಲ್ಲ, ರೀಫಂಡ್ ಮಾಡಿಬಿಡ್ತಾರೆ. ಯಾಕಂದರೆ ಇನ್ನು ಟೂ ಮಂತ್ ಇರುತ್ತೆ, ಒನ್ ಇಯರ್ದು ಅಂದ್ಕೊಂಡು ನಾವು ಆರ್ಡ್ರ್ ಮಾಡ್ತೀವಿ, ನಾನ್ನೂರು ರೂಪಾಯಿ ನಾನು ವೇಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ ಟೂ ಮಂತಲ್ಲಿ. ಸೊ ಅದಕ್ಕೆ ಅದನ್ನು ನಾನು ಅವ್ರಿಗೆ ಹೇಳಿ ಈ ಥರ ಹಂಗಾಗಿದೆ ಅಂದಾಗ ಅವ್ರು ರೀಫಂಡ್ ಮಾಡ್ತಾರೆ. ಸೊ ಇನ್ನೊಂದ್ಸಲ ಇನ್ನೊಬ್ರಿಗೆ ಆ ಮಿಸ್ಟೇಕ್ ಅವ್ರು ಮಾಡಲ್ಲ. ಸೊ ಈ ರೀತಿ ಎಲ್ಲ ಸೇವಿಂಗ್ಸ್ ಮಾಡ್ಬೋದು. ನನಗೆ ಆ ಸೇವಿಂಗ್ಸಲ್ಲಿ ಏನಾದರೂ ಇನ್ನೂ ಟಿಪ್ಸ್ ಹೇಳಿ, ನಾನು ದಿನಾ ಮನಿ ಸೇವಿಂಗ್ ನೋಡ್ತೀನಿ, ನೀವು ನಿಮ್ಮ ಹತ್ರ ಇರೋ ಒಡವೆ ಎಲ್ಲ ತೋರಿಸ್ಬಿಟ್ಟು ಇನ್ಸ್ಪೈರಾಗಿ ಹೇಳಿ, ಒಡವೆ ಕೂಡಿಕ್ಕೋದಕ್ಕೆ, ಒಡವೆ ತಗೊಳ್ಳೋದಕ್ಕೆ, ಮತ್ತು ಯಾವ ರೀತಿ ಒಡವೆ ಸೇರಿಸ್ಬೇಕು ಅನ್ನೋದಕ್ಕೆ, ನೆಕ್ಸ್ಟು ಮನಿ ಸೇವಿಂಗ್ ಮಾಡೋದಕ್ಕೆ ಹೇಳಿ. ನಮಗೆ ಒಂಥರ ಬೇಜಾರೇ ಆಗಲ್ಲ, ಅಭ್ಯಾಸ ಆಗಿಬಿಟ್ಟಿದೆ, ನೋಡಿದ್ದೇ ನೋಡ್ತಾಯಿದ್ದೀನಿ ನಿಮ್ಮ ವೀಡಿಯೋ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತೀರಾ. ಸೊ ನಾನು ಮೇಯ್ನಾಗಿ ಹೇಳೋದೇನು ಗೊತ್ತಾ, ಕೂಡಿಡ್ತೀರಾ, ಕೂಡಿಡೋದಕ್ಕೂ ಮುಂಚೆ ಕೂಡಿಡ್ತಾ ಇದ್ದೀನಿ ಅಂತ ಯಾರ ಹತ್ರನೂ ಹೇಳಬೇಡಿ. ಕೂಡಿಟ್ಟು ಆದಮೇಲೆ ಇಷ್ಟು ದುಡ್ಡು ಕೂಡಿಟ್ಟಿದ್ದೀನಿ ಅಂತಲೂ ಹೇಳಬೇಡಿ. ಸೊ ಈ ಎರಡು ಟಿಪ್ಸು ಫಸ್ಟ್ ಫಾಲೋ ಮಾಡಿ. ಒಂದು, ಕೂಡಿಡ್ತೀನಿ ಇನ್ಮೇಲೆ ನಾನು ಇನ್ಮೇಲೆ ನಾನು ನನ್ನ ದುಡ್ಡು ಸೇರಿಸ್ತೀನಿ ಅಂತ ಹೇಳಬೇಡಿ. ದುಡ್ಡು ಸೇರಿಸಿದ್ಮೇಲೆ ನಾನು ಇಷ್ಟು ಸೇರಿಸಿದ್ದೀನಿ ಗೊತ್ತಾ ಅಂತಲೂ ಹೆಮ್ಮೆಗೋಸ್ಕರ ಕೂಡ ಹೇಳಬೇಡಿ. ಆಮೇಲೆ ನಿಮ್ಮ ಹತ್ರ ಎಷ್ಟು ದುಡ್ಡಿದೆ, ಮತ್ತು ನಿಮ್ಮ ಹತ್ರ ಏನು ಪ್ಲ್ಯಾನ್ ಇದೆ, ಫ್ಯೂಚರ್ ಪ್ಲ್ಯಾನ್, ನೆಕ್ಸ್ಟ್ ಬಂದು ಮನೇಲಿ ಏನು ನಿಮ್ಮ ಹತ್ರ ಆಸ್ತಿ ಪಾಸ್ತಿ ಇದೆ, ಅದ್ರ ಬಗ್ಗೆ ಎಲ್ಲ ಜಾಸ್ತಿ ನನಗೆ ನೀವೇನು ಹೇಳ್ತೀರಾ ಅಂತಂದರೆ ಶೇರ್ ಮಾಡ್ಬೋದಾ ಅಂತ ಕೇಳ್ತೀರಾ. ಶೇರ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ದುಡ್ಡಿದ್ದರೆ ಒಂದು ಲಕ್ಷ ಕೂಡಿಟ್ಟಿದ್ದೀನಿ ಅಂತಂದರೂ ಕೂಡ ಯಾರ ಹತ್ರನೂ ಹೇಳ್ಕೊಬೇಡಿ, ಅದು ನಿಮ್ಮ ಮನಸ್ಸಲ್ಲೇ ಗುಟ್ಟಾಗಿರಲಿ. ಕೂಡಿಟ್ಟಿರೋದನ್ನ ಇನ್ನೂ ಅದನ್ನು ಹೇಗೆ ಹೆಚ್ಚು ಮಾಡೋದು ಅಂತ ನೋಡಿ. ಆದಷ್ಟು ಹಣದ ವಿಷಯದಲ್ಲಿ ತುಂಬ ರಹಸ್ಯವನ್ನು ಕಾಪಾಡ್ಕೋಬೇಕು. ಇದು ಬಂದು ನಮ್ಮಮ್ಮ ಹೇಳದಂಥ ಒಂದು ಟಿಪ್ಪು. ಸೊ ನೀವು ಹಣ ಕೂಡಿಡಬೇಕು ಅಂದ್ರೇ ಫಸ್ಟು ಬಾಯಿಗೆ ಬೀಗ ಹಾಕಬೇಕು, ಹಣ ಕೂಡಿಟ್ಟಾದ್ಮೇಲೆನೂ ಕೂಡ ಬಾಯಿಗೆ ಬೀಗ ಹಾಕಬೇಕು. ಇಷ್ಟು ಫಸ್ಟು ಈ ಎರಡು ಟಿಪ್ಸ್ ಫಾಲೋ ಮಾಡ್ಕೊಳ್ಳಿ. ನೆಕ್ಸ್ಟ್ ಅನದರ್ ವೀಡಿಯೋಸಲ್ಲಿ ಇನ್ನೂ ಟಿಪ್ಸ್ಗಳನ್ನು ಹೇಳ್ತೀನಿ. ಈ ವಿಡಿಯೋ ಏನನ್ನಿಸ್ತು ಕಮೆಂಟ್ ಮಾಡಿ. Take care, bye.